ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಆಲ್ಟೋ ಒಂದು ಗಾಡಿ ಕಳಿಸ್ಬಿಟ್ಟಿಲ್ಲ, ಮಾರುತಿ ಸುಜುಕಿ.
ಹಾಂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2010 ಸರ್.
ಓನರ್ಶಿಪ್ ಎಷ್ಟೈತನ ಗಾಡಿ?
ಫೋರ್ತ್ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫ್ರೆಶ್ ಇನ್ಶೂರೆನ್ಸ್ ಇದೆ ಸರ್.
ಫ್ರೆಶ್ ಇನ್ಸೂರೆನ್ಸ್ ಐತೆ?
ಹಾಂ ಸರ್.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಇಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
85,000 ಹೊಡೆಯುತ್ತೆ ಸರ್.
85,000 ಹೊಡಿದ್ಯಾ?
ಹಾಂ ಸರ್.
Tyre condition?
Tyre ಎರಡು ಹೊಸದಿದೆ, ಎರಡು 50% ಇದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಎಲ್ಲ ಸ್ಮೂತ್ ಐತೆ, ಇಂಜಿನ್ ಎಲ್ಲ ಸ್ಮೂತ್ ಐತೆ. AC, power steering, ಎರಡು power window sir.
Front power window?
ಎರಡು power window, AC, power steering.
AC system ಇದೆಯಾ?
ಸಿಸ್ಟಮ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಕಂಪ್ಲೀಟೆಡ್ ಅದು?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೊಂಡಿದ್ದೀರಾ?
ಹ್ಞೂ.
ಇನ್ನೇನು ಮಾಡ್ತೀರ ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಗೆ?
ಏನಿಲ್ಲ ಸರ್, ಅದೇ ಅಷ್ಟೇ.
ಅಷ್ಟೇ ಮಾಡ್ಸಿರೋದು?
ಹ್ಞೂ.
ಆಲ್ಟೋದಲ್ಲಿ ಯಾವುದು, LX ಐನಾ?
ಆಲ್ಟೋ LXI VXI ಮಾಡಿರೋದು sir. AC, power steering, power window, ಹೌದು.
ಓಕೆ ಓಕೆ, ಮೈಲೇಜ್ ಎಷ್ಟು ಬರ್ತದೆ?
ಈಗ 18ರಿಂದ 20 ಬರುತ್ತೆ ಸರ್.
18ರಿಂದ 20 ಕೊಡ್ತದೆ.
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ ನನ್ನ ಗಾಡಿ?
ಏನಿಲ್ಲ ಸರ್.
ಇದು ಒಳಗಡೆ ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಎಲ್ಲ ಸೀಟ್ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು?
ದಾವಣಗೆರೆ ಸರ್.
ದಾವಣಗೆರೆ?
ಹಾಂ.
ಅಲ್ಲಿ ಲೋಕಲ್?
ಹಾಂ, ದಾವಣಗೆರೆ ಲೋಕಲ್, ಸಿಟಿಯಲ್ಲಿ, ಟೌನಲ್ಲಿ.
ಟೌನಲ್ಲಿ ಐತೆ.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, 1.55 ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ.
1.55 ಹೇಳ್ತಿದ್ದೀರಾ?
ಹ್ಞೂ.
ನೆಗೋಷಿಯಬಲ್?
ನೆಗೋಷಿಯಬಲ್.
ಮಾಡಲ್ 2000?
ಹಾಂ.
2000 ಮಾಡಲ್ ಗಾಡಿ?
ಸರ್, ಕೇಳಿಸ್ತಾ ಇಲ್ಲ.
ಮಾಡಲ್ ಎಷ್ಟಂದ್ರೆ ಗಾಡಿ 2000?
2010.
10ರ ಮಾಡಲು.
ಹ್ಞೂ.
ಒಂದು ಫೈನಲ್ ಎಷ್ಟು, 1 ಲಕ್ಷದ?
55 ಹೇಳ್ತಾ ಇದ್ದೀವಿ, ಬಂದರೆ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡೋಣ.
ಸ್ವಲ್ಪ ಸ್ಲೈಟ್ ನೆಗೋಷಿಯಬಲ್.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು ಒಂದು?
1.45 ಕೊಡೋಣ ಸರ್.
1.45, 10,000 ಬಿಟ್ಟು ಕೊಡ್ತೀರಾ?
ಹ್ಞೂ. ಹ್ಞೂ.
ಓಕೆ ಓಕೆ, ಬೆಳಿಗ್ಗೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
ಸರಿ.